ಪುಟ್ಟ ವೆನೆಜುವೆಲಾ ಮೇಲೆ ಅಮೆರಿಕ ದಾಳಿ, ಕೋಕೇನ್ಗಾಗಿ ಅಲ್ಲ, ಕ್ರೂಡ್ ಆಯಿಲ್ಗಾಗಿ. ಈ ಪುಟ್ಟ ವೆನೆಜುವೆಲಾ ಮೇಲೆ ದೈತ್ಯರ ದಾಳಿ ಯಾಕೆ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನ. ಕಳೆದ ಶುಕ್ರವಾರ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಪೆಂಟಗನ್ ಜಗತ್ತಿನ ಅತಿದೊಡ್ಡ ವಿಮಾನವಾಹಕ ನೌಕೆ U S S Gerald R Ford ಅನ್ನ ವೆನೆಜುವೆಲಾದ ಕರಾವಳಿ ಪ್ರದೇಶಕ್ಕೆ ನಿಯೋಜಿಸೋ ಆದೇಶವನ್ನ ನೀಡಿತು. ಅಷ್ಟೇ ಅಲ್ಲ, ಅಧ್ಯಕ್ಷ ಟ್ರಂಪ್ ಅವರು ವೆನೆಜುವೆಲಾ ವಿರುದ್ಧ ಸಿಐಎ ಕಾರ್ಯಾಚರಣೆಗಳನ್ನು ಚುರುಕುಗೊಳಿಸಿದ್ರು. ಟ್ರಂಪ್ ಅವರ ಆದೇಶದಂತೆ ಅಕ್ಟೋಬರ್ ಇಪ್ಪತ್ತಾರರಂದು ಅಮೆರಿಕದ ಶಸ್ತ್ರಸಜ್ಜಿತ ಬೃಹತ್ ಯುದ್ಧ ನೌಕೆಯೊಂದು ಪುಟ್ಟ ದೇಶ ವೆನೆಜುವೆಲಾದ ಕರಾವಳಿ ಪ್ರದೇಶಗಳಾದ ಟ್ರಿನಿಡಾಡ್ ಮತ್ತು ಟೊಬಾಗೊಗೆ ಆಗಮಿಸಿತು. ಇದ್ದಕ್ಕಿದ್ದಂತೆ ಆಗಮಿಸಿದ ಯುದ್ಧ ನೌಕೆ ಸಹಜವಾಗಿಯೇ ವೆನೆಜುವೆಲಾ ಜನರಲ್ಲಿ ಭಯ, ಆತಂಕವನ್ನ ಮೂಡಿಸಿತು. ಈ ಯುದ್ಧ ನೌಕೆಗಳು ಅಕ್ಟೋಬರ್ ಮೂವತ್ತರವರೆಗೂ ಕೆರಿಬಿಯನ್ ಪ್ರದೇಶಗಳಲ್ಲಿ ಉಳಿಯಲಿದೆ. ಈ ಸಮಯದಲ್ಲಿ ಅಮೆರಿಕದ ನೌಕಾಪಡೆಗಳು ಸ್ಥಳೀಯ ರಕ್ಷಣಾ ಪಡೆಗಳ ಜೊತೆಗೆ ಸಂಯುಕ್ತ ತರಬೇತಿಯನ್ನು ನಡೆಸಲಿದೆ. ಈ ಅಭ್ಯಾಸಗಳು ಲ್ಯಾಟಿನ್ ಅಮೆರಿಕಾದಲ್ಲಿ ಡ್ರಗ್ ಕಳ್ಳ ಸಾಗಣೆ ಸಂಘಟನೆಗಳ ವಿರುದ್ಧ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಡೆಸ್ತಾ ಇರೋ ಸೇನಾ ಅಭಿಯಾನದ ಭಾಗವಾಗಿದೆ ಅನ್ನೋ ಮಾಹಿತಿಯನ್ನ ಹಂಚಿಕೊಳ್ಳಲಾಯಿತು. ಅದಕ್ಕೆ ಪೂರಕವಾಗಿ ಸೋಮವಾರ ಅಕ್ಟೋಬರ್ ಇಪ್ಪತ್ತೇಳರಂದು ಅಮೆರಿಕ ನೌಕಾಪಡೆಗಳು ಕನಿಷ್ಠ ಹತ್ತು ದೋಣಿಗಳನ್ನ ಸ್ಫೋಟಿಸಿದಾವೆ. ನಲವತ್ಮೂರು ಜನರನ್ನ ಕೊಂದಿದೆ. ಕೊಂದಿದ್ದಕ್ಕೆ ಕೊಟ್ಟ ಕಾರಣ ಏನಂದ್ರೆ, ಆ ದೋಣಿಗಳಲ್ಲಿ ನಾರ್ಕೋಟಿಕ್ಸ್ ಕಳ್ಳ ಸಾಗಣೆಯನ್ನ ಮಾಡಲಾಗಿತ್ತು. ಅದಕ್ಕೆ ವೆನೆಜುವೆಲಾ ಅಧ್ಯಕ್ಷ ಮದುರೋ ಅವರ ಸಹಕಾರ ಇತ್ತು. ವೆನೆಜುವೆಲಾ ಈಗ ಡ್ರಗ್ ಕ್ಯಾಪಿಟಲ್ ಆಗಿದೆ, ಅದನ್ನ ಹದ್ದುಬಸ್ತಿನಲ್ಲಿಡಬೇಕು ಅಂತ ಹೇಳಲಾಯಿತು. ಇದು ಸಹಜವಾಗಿಯೇ ವೆನೆಜುವೆಲಾ ಮೇಲೆ ಯುದ್ಧವನ್ನ ಸಾರೋ ಸೂಚನೆಯನ್ನ ನೀಡಿತು. ನಾಯಕ ನಿಕೋಲಸ್ ಮದುರೋ ಮೇಲೆ ಒತ್ತಡವನ್ನ ಹೆಚ್ಚಳ ಮಾಡಿತು. ದಕ್ಷಿಣ ಅಮೆರಿಕದ ಉತ್ತರ ಭಾಗದಲ್ಲಿರೋ ವೆನೆಜುವೆಲಾ ಪುಟ್ಟ ಸ್ವತಂತ್ರ ರಾಷ್ಟ್ರ. ಉತ್ತರಕ್ಕೆ ಕೆರಿಬಿಯನ್ ಸಮುದ್ರ, ದಕ್ಷಿಣಕ್ಕೆ ಬ್ರೆಜಿಲ್, ಪೂರ್ವಕ್ಕೆ ಗಯಾನ್ ಮತ್ತು ಪಶ್ಚಿಮಕ್ಕೆ ಕೊಲಂಬಿಯಾ ದೇಶಗಳಿರೋ ವೆನೆಜುವೆಲಾ ಕೇವಲ ಒಂಬತ್ತು ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿದೆ. ಮೂರು ಕೋಟಿ ಜನರನ್ನ ಹೊಂದಿರೋ ಪುಟ್ಟ ದೇಶ ಇದು. ಈ ಮೊದಲು ಸ್ಪೇನ್ ವಸಾಹತು ಕಾಲನಿಯಾಗಿದ್ದ ವೆನೆಜುವೆಲಾ ಈಗ ಸ್ವತಂತ್ರ ರಾಷ್ಟ್ರ ಆಗಿದೆ. ಪ್ರಜಾಪ್ರಭುತ್ವವನ್ನ ಅಳವಡಿಸಿಕೊಂಡಿದೆ. ಜನರಿಂದ ಆಯ್ಕೆಯಾದ ಜನನಾಯಕರು ಎಡಪಂಥೀಯ ವಿಚಾರಧಾರೆ ಮತ್ತು ಸಮಾಜವಾದಿ ಸಿದ್ಧಾಂತವನ್ನ ಅಳವಡಿಸಿಕೊಂಡಿದೆ. ಪ್ರಪಂಚದಲ್ಲಿನೇ ಅತ್ಯುತ್ತಮ ಪಾರದರ್ಶಕ ಚುನಾವಣಾ ಪ್ರಕ್ರಿಯೆಗೆ ಒಳಪಡೋ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋ ಹೆಸರನ್ನ ಪಡೆದಿದೆ. ನಿಸರ್ಗದತ್ತವಾಗಿಯೇ ಅತಿ ಹೆಚ್ಚು ತೈಲ ನಿಕ್ಷೇಪಗಳನ್ನು ಹೊಂದಿರೋ ವೆನೆಜುವೆಲಾ ಶೇಕಡ ಎಂಬತ್ತರಷ್ಟು ಕಚ್ಚಾ ತೈಲವನ್ನ ಹೊರದೇಶಗಳಿಗೆ ರಫ್ತು ಮಾಡೋ ಮೂಲಕ ಅರ್ಥವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದೆ. ಸಂಪತ್ಭರಿತ ದೇಶ ಅಂತ ಅನಿಸ್ಕೊಂಡಿದೆ. ಆದರೆ ವೆನೆಜುವೆಲಾ ಕಚ್ಚಾ ತೈಲವನ್ನಷ್ಟೇ ರಫ್ತು ಮಾಡ್ತಾ ಇದ್ದು, ಅದರ ಸಂಸ್ಕರಿತ ತೈಲದ ಒಡೆತನ ಅಮೆರಿಕ ಕೈಯಲ್ಲಿದೆ. ಅಮೆರಿಕದ ಅಧೀನದಲ್ಲಿರೋ ದ್ವೀಪ ರಾಷ್ಟ್ರಗಳಲ್ಲಿ ಸಂಸ್ಕರಿತ ಘಟಕಗಳಿದ್ದಾವೆ. ಅಲ್ಲಿಂದ ಅಮೆರಿಕ ಬೇರೆ ಬೇರೆ ದೇಶಗಳಿಗೆ ರಫ್ತನ್ನ ಮಾಡಿ ಭಾರಿ ಲಾಭವನ್ನ ಮಾಡ್ಕೊಳ್ತಾ ಇದೆ. ತೈಲ ಉತ್ಪನ್ನ ಮತ್ತು ಮಾರಾಟದ ಮೇಲೆ ಹಿಡಿತವನ್ನ ಸಾಧಿಸಿದೆ. ಹಲವಾರು ವರ್ಷಗಳ ಹೋರಾಟದ ಫಲವಾಗಿ ವೆನೆಜುವೆಲಾ ಸ್ಪೇನ್ ವಸಾಹತುವಿನಿಂದ ಮುಕ್ತಿಯನ್ನ ಪಡೆದು ಸ್ವತಂತ್ರ ರಾಷ್ಟ್ರ ಆದರೂ ದೈತ್ಯ ಅಮೆರಿಕಾದ ಕಪಿಮುಷ್ಟಿಯಿಂದ ಹೊರಬರೋದಕ್ಕೆ ಆಗಿಲ್ಲ. ಕಚ್ಚಾ ತೈಲವನ್ನ ಅಮೆರಿಕಾಗಷ್ಟೇ ಮಾರಾಟ ಮಾಡೋ ಒಪ್ಪಂದವನ್ನ ಮಾಡಿಕೊಂಡ್ರು ದುಷ್ಟ ಅಮೆರಿಕಾದ ಕುತಂತ್ರ ಕಿರುಕುಳಗಳಿಂದ ಪಾರಾಗೋದಕ್ಕೆ ಸಾಧ್ಯ ಆಗಿಲ್ಲ. ವೆನೆಜುವೆಲಾದ ಚುನಾಯಿತ ಸರ್ಕಾರಗಳು ಈ ಹಾದಿಯಲ್ಲಿ ನಿರಂತರ ಪ್ರಯತ್ನದಲ್ಲಿದೆ. ಆದರೆ ವೆನೆಜುವೆಲಾದ ಅಮೆರಿಕ ಪ್ರಾಯೋಜಿತ ಸೇನಾ ವ್ಯವಸ್ಥೆ ಅದಕ್ಕೆ ಆಸ್ಪದವನ್ನ ಕೊಡದೆ ಸರ್ಕಾರಗಳನ್ನೇ ಅಸ್ಥಿರಗೊಳಿಸೋ, ತಾವೇ ಅಧಿಕಾರಕ್ಕೇರೋ ಕ್ಷಿಪ್ರ ಕ್ರಾಂತಿಗಳು ಕೂಡ ನಡೀತಾ ಇದೆ. ಇಲ್ಲಿವರೆಗೂ ದುಷ್ಟ ಅಮೆರಿಕ ಪುಟ್ಟ ದೇಶವಾಗಿರೋ ವೆನೆಜುವೆಲಾದ ಮೇಲೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಸುಮಾರು ಎಂಟು ಬಾರಿ ಕ್ಷಿಪ್ರ ಕ್ರಾಂತಿಗಳನ್ನು ಹುಟ್ಟುಹಾಕಿದೆ, ಸೋತಿದೆ. ಆದರೆ ಈಗ ಅಮೆರಿಕ ಟ್ರಂಪ್ ಕೈವಶ ಆಗಿರೋದ್ರಿಂದ, ಆತ ಈ ಹಿಂದಿನ ಅಮೆರಿಕಾದ ಅಧ್ಯಕ್ಷರಂತೆ ಅಲ್ಲದಿರುವುದರಿಂದ ನೇರವಾಗಿಯೇ ದಾಳಿಗೆ ಇಳಿದಿದ್ದಾರೆ. ಶತಾಯಗತಾಯ ವೆನೆಜುವೆಲಾದ ಅಧ್ಯಕ್ಷ ಮದುರೋ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋದಕ್ಕೆ ದೇಶ ಆರ್ಥಿಕ ಕುಸಿತವನ್ನ ಕಂಡಿದೆ ಅಂತ ಆರೋಪ ಮಾಡಿದ್ದಾರೆ. ಮದುರೋ ಅವರಿಗೆ ನಾರ್ಕೋ ಟೆರರಿಸ್ಟ್ ಅನ್ನೋ ಪಟ್ಟವನ್ನ ಕಟ್ಟಿದ್ದಾರೆ. ವೆನೆಜುವೆಲಾ ದೇಶ ಮಾದಕ ವಸ್ತು ಕಳ್ಳ ಸಾಗಾಣಿಕೆಗೆ ಸಹಕಾರವನ್ನ ನೀಡ್ತಾ ಇದೆ ಅಂತ ದೂರಿದ್ದಾರೆ. ಮಾದಕ ವಸ್ತು ಕಳ್ಳ ಸಾಗಾಣಿಕೆಯನ್ನ ಹತ್ತಿಕ್ಕೋದಕ್ಕೆ ವೆನೆಜುವೆಲಾದ ಸುತ್ತ ಬೃಹತ್ ಯುದ್ಧ ನೌಕೆಗಳನ್ನ ನಿಲ್ಲಿಸಿ ಅದರಲ್ಲಿ ಭಯವನ್ನ ಹುಟ್ಟಿಸಿದ್ದಾರೆ. ಅದಕ್ಕೂ ಕೂಡ ಬಗ್ಗದೇ ಇದ್ರೆ ಪ್ಯಾಲೆಸ್ತೀನಿ, ಗಾಜಾ ಮೇಲೆ ನಡೆಸಿದ ಕ್ರೌರ್ಯವನ್ನ ವೆನೆಜುವೆಲಾ ಮೇಲೂ ಕೂಡ ನಡೆಸೋದಕ್ಕೆ ಮುಂದಾಗಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ವಿಪರ್ಯಾಸಕರ ಸಂಗತಿ ಏನಂದ್ರೆ, ಯುಎನ್ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷ ಟ್ರಂಪ್ ಏಳು ಅಸಾಧ್ಯ ಯುದ್ಧಗಳನ್ನ ನಿಲ್ಲಿಸಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ ಮತ್ತು ಇತ್ತೀಚೆಗೆ ಅದನ್ನ ಅವರೇ ಎಂಟಕ್ಕೆ ಏರಿಕೆ ಮಾಡ್ಕೊಂಡಿದ್ದಾರೆ. ಅವರ ಪ್ರಕಾರ Bharat, Pakistan, Israel, Iran, Thailand, Cambodia, Armenia, Azerbaijan, Rwanda, Congo, Serbia, Kosovo, Egypt, Ethiopia, Israel, Hamas ದೇಶಗಳ ನಡುವಿನ ಯುದ್ಧಗಳನ್ನ ಅಂತ ಲೆಕ್ಕ ಕೊಟ್ಟಿದ್ದಾರೆ. ಶಾಂತಿ ದೂತನ ಬಿರುದನ್ನ ಗಳಿಸೋದಕ್ಕೆ, ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆಯೋದಕ್ಕೆ ಹಪಹಪಿಸಿದ್ದಾರೆ. ಟ್ರಂಪ್ ಹೀಗೆ ಆಡ್ತಾ ಇರೋ ಹಿಂದೆ ಹಲವು ಕಾರಣಗಳಿದೆ. ಒಂದು, ವೆನೆಜುವೆಲಾ ಅಮೆರಿಕ ಹೇಳಿದಂತೆ ಕೇಳೋ ಗುಲಾಮ ರಾಷ್ಟ್ರ ಆಗಬೇಕು. ಎರಡು, ತೈಲ ನಿಕ್ಷೇಪ ಹೊಂದಿರೋ ಸಂಪದ್ಭರಿತ ವೆನೆಜುವೆಲಾ ತಮ್ಮ ಹಿಡಿತದಲ್ಲಿರಬೇಕು. ಮೂರು, ತಮ್ಮ ಮಾತನ್ನ ಕೇಳೋ ಗೊಂಬೆಯಂತಿರೋ ವ್ಯಕ್ತಿ ಅಧ್ಯಕ್ಷರಾಗಬೇಕು. ಮೂರನೇ ಮುಖ್ಯ ಕಾರಣ ಈಗ ಮುನ್ನೆಲೆಗೆ ಬಂದಿದೆ. ಇತ್ತೀಚೆಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದ ಮಾರಿಯಾ ಕೊರಿನಾ ಮ್ಯಾಕಾಡೋ ವೆನೆಜುವೆಲಾದವರು. ಅವರು ವೆನೆಜುವೆಲಾದ ವಿರೋಧ ಪಕ್ಷದ ನಾಯಕಿ ಮತ್ತು ಜನತಾಂತ್ರಿಕ ಹಕ್ಕುಗಳಿಗಾಗಿ ಹೋರಾಡ್ತಾ ಇರೋ ಒಬ್ಬ ರಾಜಕಾರಣಿ.
ದುರದೃಷ್ಟಕರ ಸಂಗತಿ ಏನಂದ್ರೆ, ಈಕೆ ಕ್ರೌರ್ಯವನ್ನ ಮೆರೆದ ಇಸ್ರೇಲ್ ಪರ ನಿಲುವನ್ನ ತಾಳಿದ ಅಮೆರಿಕಾದ ಏಜೆಂಟ್, ಟ್ರಂಪ್ ಹೇಳಿದಂತೆ ಕೇಳೋ ಮಹಿಳೆ. ಈಕೆಯನ್ನ ಅಧಿಕಾರಕ್ಕೆ ಏರಿಸಿ ವೆನೆಜುವೆಲಾವನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನೋದು ಅಮೆರಿಕಾದ ದುಷ್ಟ ದುರಾಲೋಚನೆ. ಆದರೆ ಕ್ಯೂಬಾ, ಕೊಲಂಬಿಯಾ, ಬೋಲಿವಿಯಾ ಮತ್ತು ವೆನೆಜುವೆಲಾ ದೇಶಗಳು ಅಮೆರಿಕಾದ ದುಷ್ಟತನದ ವಿರುದ್ಧ ಸೆಟೆದು ನಿಂತು ಸ್ವತಂತ್ರ ರಾಷ್ಟ್ರಗಳಾಗಿದ್ದಾವೆ. ಎಡಪಂಥೀಯ ವಿಚಾರಧಾರೆ ಮತ್ತು ಸಮಾಜವಾದಿ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದೆ. ಪ್ರಜಾಪ್ರಭುತ್ವ ರಾಷ್ಟ್ರಗಳಾಗಿ ಪ್ರಶಂಸೆಗೆ ಪಾತ್ರ ಆಗಿದೆ. ಇದು ಅಮೆರಿಕಾದ ಅಧ್ಯಕ್ಷ ಟ್ರಂಪ್ಗೆ ಸರ್ವಾಧಿಕಾರಿ ಧೋರಣೆಯಂತೆ ಕಾಣ್ತಾ ಇದೆ. ಆ ದೇಶಗಳ ಮೇಲೆ ಯುದ್ಧವನ್ನ ಸಾರುವಂತೆ ಮಾಡ್ತಾ ಇದೆ. ಇದಕ್ಕೆ ಪೂರಕವಾಗಿ ಅಮೆರಿಕಾದ ಸುದ್ದಿ ಮಾಧ್ಯಮಗಳು ವೆನೆಜುವೆಲಾ ಅಂದ್ರೆ ಡ್ರಗ್ ಕ್ಯಾಪಿಟಲ್ ಅಂತ ಬ್ರ್ಯಾಂಡ್ ಮಾಡ್ತಾ ಇದ್ದಾರೆ. ಅದನ್ನ ಪ್ರಪಂಚದಾದ್ಯಂತ ಬಿತ್ತರಿಸ್ತಾ ಇದ್ದಾರೆ. ಅಸಲಿಗೆ ಇದು ಕೋಕೆನ್ ನಿಯಂತ್ರಣಕ್ಕಾಗಿ ಯುದ್ಧ ಅಲ್ಲ, ಕ್ರೂಡ್ ಆಯಿಲ್ಗಾಗಿ ಯುದ್ಧ. ವೆನೆಜುವೆಲಾ ಪುಟ್ಟ ದೇಶ ಆದರೂ ಕಡಿಮೆ ಜನಸಂಖ್ಯೆಯನ್ನ ಹೊಂದಿದ್ರು ಅಧ್ಯಕ್ಷ ಮದುರೋ ದೇಶದ ಒಳತಿಗಾಗಿ ಒಂದಾಗಿ ಜನತೆಗೆ ಕರೆಯನ್ನ ಕೊಟ್ಟಿದ್ದಾರೆ. ಹತ್ತರಿಂದ ಅರವತ್ತರ ವಯಸ್ಸಿನ ಎಲ್ಲರೂ ದೇಶಕ್ಕಾಗಿ ಹೋರಾಟವನ್ನ ಮಾಡೋದಕ್ಕೆ ಮುಂದೆ ಬನ್ನಿ ಅಂತ ಹೇಳಿದ್ದಾರೆ. ಅವರಿಗೆ ಶಸ್ತ್ರಾಸ್ತ್ರ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಅಮೆರಿಕಾಗೆ ಪ್ರತಿರೋಧವನ್ನ ಒಡ್ಡೋದಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಪುಟ್ಟ ದೇಶ ವೆನೆಜುವೆಲಾದ ಮೇಲೆ ದೈತ್ಯ ದುಷ್ಟ ಅಮೆರಿಕ ಯುದ್ಧವನ್ನ ಸಾರಿದೆ. ಅಮೆರಿಕಾದ ಈ ಸಾಮ್ರಾಜ್ಯಶಾಹಿ ದಬ್ಬಾಳಿಕೆಯನ್ನ ಕಂಡಿರೋ ಪ್ರಪಂಚದ ಜನ ಪುಟ್ಟ ವೆನೆಜುವೆಲಾದ ಪರ ನಿಲ್ಬೇಕಾಗಿದೆ. ದಮನಕಾರಿ ಅಮೆರಿಕ ನಿಲುವನ್ನ ವಿರೋಧ ಮಾಡಿ ಛೀಮಾರಿ ಹಾಕಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.